ಗೆಳೆಯರೆ, ಇವತ್ತು ಒಂದು ಅದ್ಭುತ ಫ್ಯಾಕ್ಟರಿ ಪ್ರಯಾಣ ಮಾಡುತ್ತಾ ಇದ್ದೇವೆ. ನಿಮಗೆ ಈಗಾಗಲೇ ಟೈಟಲ್ ಮತ್ತು ತಂಬ್ಲೈನ್ ನೋಡಿ ಈ ಫ್ಯಾಕ್ಟರಿ ಪ್ರಯಾಣ ಯಾವುದು ಅಂತ ಗೊತ್ತಾಗಿರುತ್ತೆ. ಸಂಪೂರ್ಣ ಭಾರತ ದೇಶದ ಜನತೆಯ ಅಚ್ಚುಮೆಚ್ಚಿನ ವಸ್ತು ಬೆಳ್ಳಿ. ಇವತ್ತಿನ ವಿಡಿಯೋದ ಟಾಪಿಕ್ ಬೆಳ್ಳಿ ಕಾರ್ಖಾನೆಯ ಪ್ರಯಾಣ. ಈ ಗಟ್ಟಿ ಗಟ್ಟಿ ಆಗಿರುವ ಬೆಳ್ಳಿಯ ಬಿಸ್ಕತ್ ಅಥವಾ ಬಾರ್ಗಳು ಮಷೀನಿಂದ ಹೊರಗಡೆ ಬರ್ತಾ ಇರೋದನ್ನ ನೋಡೋಕೆ ಎಷ್ಟು ಖುಷಿ ಆಗುತ್ತೆ, ಕಣ್ಣು ತಂಪಾಗುತ್ತೆ. ಗೆಳೆಯರೆ, ನಿಮಗೆ ಗೊತ್ತಾ, ಒಂದು ಸ್ಟ್ಯಾಟಿಸ್ಟಿಕ್ಸ್ ರಿಪೋರ್ಟ್ ಹೇಳುತ್ತೆ ಭಾರತ ದೇಶದಲ್ಲಿ ಬೆಳ್ಳಿ ಎಲ್ಲರಿಗೂ ಇಷ್ಟ. ಆದ್ರೆ ಕಾರ್ಖಾನೆಯಲ್ಲಿ ಬೆಳ್ಳಿ ಹೇಗೆ ತಯಾರು ಮಾಡ್ತಾರೆ ಅಂತ ಗೊತ್ತಿರೋದು ಕೇವಲ 0.5% ಜನಗಳಿಗಷ್ಟೇ ಅಂತೆ. ಆದ್ರೆ ಇವತ್ತು ಈ ವಿಡಿಯೋದಿಂದ 100% ಜನಗಳಿಗೆ ಬೆಳ್ಳಿ ಹೇಗೆ ಕಾರ್ಖಾನೆಯಲ್ಲಿ ತಯಾರಾಗುತ್ತೆ ಅಂತ ಮಾಹಿತಿ ಸಿಗುತ್ತೆ. ಒಂದಂತೂ ಸತ್ಯ, ಬೆಳ್ಳಿ ಸಿಗೋದು ಅಷ್ಟು ಸುಲಭದ ಕೆಲಸನೇ ಅಲ್ಲ. ಈ ಬೆಳ್ಳಿ ಸಿಗೋದಕ್ಕೆ ಕಾರ್ಖಾನೆಯವರು ದೊಡ್ಡ ಸರ್ಕಸ್ಸೇ ಮಾಡಬೇಕು. ಹಾಗಾದ್ರೆ ಬನ್ನಿ ಗೆಳೆಯರೆ, ಹೆಚ್ಚು ಸಮಯ ವ್ಯರ್ಥ ಮಾಡೋದು ಬೇಡ, ಬೆಳ್ಳಿ ಕಾರ್ಖಾನೆಯ ಪ್ರಯಾಣ ಶುರು ಮಾಡಿ ಬಿಡೋಣ. ಗೆಳೆಯರೆ, ಬೆಳ್ಳಿ ತಯಾರಿಕೆಯ ಮೊದಲ ಹಂತನೇ ಸೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲ ಹಂತ ಸಿಲ್ವರ್ ಓರ್ ಕಲೆಕ್ಷನ್, ಕನ್ನಡದಲ್ಲಿ ಬೆಳ್ಳಿಯ ಅದಿರು ಸಂಗ್ರಹಣೆ. ಗೆಳೆಯರೆ, ಬೆಳ್ಳಿ ಮಾನವ ನಿರ್ಮಿತ ಅಲ್ಲ, ಪರಿಸರ ನಿರ್ಮಿತ. ಬೆಳ್ಳಿ ನೇರವಾಗಿ ಪ್ಯೂರ್ ಆಗಿ ಕಲ್ಲುಗಳಲ್ಲಿ ಸಿಗೋದಿಲ್ಲ. ಅದು ಯಾವಾಗಲೂ ಇತರೆ ಲೋಹದ ಜೊತೆ ಮಿಕ್ಸ್ ಆಗಿ ಬಿಡುತ್ತದೆ. ಉದಾಹರಣೆಗೆ ಸೀಸ, ಜಿಂಕ್, ತಾಮ್ರದ ಜೊತೆ ಬೆಳ್ಳಿ ಕೂಡ ಮಿಕ್ಸ್ ಆಗಿರುತ್ತೆ. ಸೀಸ, ಜಿಂಕ್, ತಾಮ್ರ, ಬೆಳ್ಳಿ ಎಲ್ಲ ಸೇರಿ ಒಂದು ಕಲ್ಲಾಗಿರುತ್ತೆ. ಸಿಲ್ವರ್ ಓರ್ ಅಥವಾ ಬೆಳ್ಳಿ ಅದಿರು ಅಂದ್ರೆ ಅರ್ಥ ಗಟ್ಟಿ ಕಲ್ಲು. ನೀವು ನೋಡ್ತಾ ಇದ್ದೀರಲ್ವಾ, ಇದೇ ಸಿಲ್ವರ್ ಓರ್. ಈ ಸಿಲ್ವರ್ ಓರ್ ಕಲ್ಲುಗಳನ್ನು ಬಹಳ ಜನ ತೋರಿಸೋದಿಲ್ಲ, ಆದ್ರೆ ನಾನು ಇವತ್ತು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಈ ಒಂದು ಕಲ್ಲಿನಲ್ಲಿ ಸೀಸ, ಜಿಂಕ್, ತಾಮ್ರ, ಬೆಳ್ಳಿ ಇರುತ್ತೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಬೆಳ್ಳಿ ಸಿಗುತ್ತೆ, ಆದ್ರೆ ಸಿಲ್ವರ್ ಓರ್ ಕಡಿಮೆ ಸಂಖ್ಯೆಯಲ್ಲಿ ಇದೆ. Mexico, Peru, Chile, Australia, China ಇವೆಲ್ಲ ದೊಡ್ಡ ಬೆಳ್ಳಿ ಉತ್ಪಾದನೆ ಮಾಡುವ ದೇಶಗಳು. ಗೆಳೆಯರೆ, ಈಗ ನಿಮಗೆ ಒಂದು ವಿಚಾರ ಗೊತ್ತಾಯ್ತು, ಬೆಳ್ಳಿ ನ್ಯಾಚುರಲ್ ಆಗಿ ಭೂಮಿ ಒಳಗಡೆ ಸಿಗುತ್ತೆ ಅಂತ. ಆದ್ರೆ ಮತ್ತೊಂದು ಯೋಚನೆ ನಿಮ್ಮ ತಲೆಯಲ್ಲಿ ಸುತ್ತಾಡ್ತಾ ಇರುತ್ತೆ, ಅದು ಹೇಗೆ ಬೆಳ್ಳಿ ಭೂಮಿ ಒಳಗಡೆ ಸಿಗುತ್ತೆ, ಇದಕ್ಕೆ ಕಾರಣ ಏನು ಅಂತ. ಗೆಳೆಯರೆ, ಇದಕ್ಕೆ ಸಿಂಪಲ್ ಆಗಿರುವ ಒಂದು ಉತ್ತರ ಇದೆ. ಲಕ್ಷ ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿ ಒಳಗಡೆ ವಾಲ್ಕೆನೋ, ಬಿಸಿ ನೀರು, ರಾಸಾಯನಿಕ ದ್ರವ ಹರಿದು ಕಲ್ಲುಗಳಾಗಿ ಬದಲಾಗುತ್ತೆ. ಕಲ್ಲಾಗಿ ಸುಮ್ಮನೆ ಬದಲಾಗಲ್ಲ, ಈ ಮೂರು ಒಟ್ಟಿಗೆ ಸೇರಿದ್ರೆ ಮಾತ್ರ ಕಲ್ಲಾಗಿ ಬದಲಾಗುತ್ತೆ. ನೈಸರ್ಗಿಕ ರಿಯಾಕ್ಷನ್ ಆಗಿ ಕಲ್ಲಿನಲ್ಲಿ ಸೀಸ, ಜಿಂಕ್, ತಾಮ್ರ ಮತ್ತು ಬೆಳ್ಳಿ ಉತ್ಪತ್ತಿಯಾಗುತ್ತೆ. ಗಣಿಗಾರಿಕೆ ಮಾಡಿ ಸಿಲ್ವರ್ ಓರ್ ಕಲ್ಲುಗಳನ್ನು ಹೊರತರ್ತಾರೆ. ಈ ಸಿಲ್ವರ್ ಓರ್ ಕಲ್ಲುಗಳು ದೊಡ್ಡ ಪ್ರಮಾಣದಲ್ಲೂ ಕೂಡ ಸಿಗುತ್ತೆ, ಸಣ್ಣ ಪ್ರಮಾಣದಲ್ಲೂ ಕೂಡ ಸಿಗುತ್ತೆ. ಗೆಳೆಯರೆ, ನಿಮಗೆಲ್ಲರಿಗೂ ಒಂದು ಕುತೂಹಲಕಾರಿ ಒಂದು ವಿಚಾರ ಹೇಳ. ಬರೋಬ್ಬರಿ 1 ಟನ್ ಸಿಲ್ವರ್ ಓರ್ ಕಲ್ಲು ಅಂದರೆ 1000 ಕೆಜಿ ಸಿಲ್ವರ್ ಓರ್ ಕಲ್ಲಿನಲ್ಲಿ ಎಷ್ಟು ಬೆಳ್ಳಿ ಬರುತ್ತೆ ಗೊತ್ತಾ? 1000 ಕೆಜಿ ಸಿಲ್ವರ್ ಓರ್ ಕಲ್ಲು ಅಂದ ಮೇಲೆ ಎಲ್ಲರೂ ಯೋಚನೆ ಮಾಡೋದು ಸಾಕಷ್ಟು ಕೆಜಿ ಬೆಳ್ಳಿ ಬರುತ್ತೆ ಅಂತ.
ಆದ್ರೆ 1000 ಕೆಜಿ ಸಿಲ್ವರ್ ಓರಿನಲ್ಲಿ ಬೆಳ್ಳಿ ಹೊರಗಡೆ ಬರೋದು ಕೇವಲ 200ರಿಂದ 400 ಗ್ರಾಂ ಸಿಲ್ವರ್ ಅಷ್ಟೇ. 1000 ಕೆಜಿ ಸಿಲ್ವರ್ ಓರ್ ಕಲ್ಲಿನಲ್ಲಿ ಕೇವಲ 200ರಿಂದ 400, ಎಲ್ಲಿಂದ ಎಲ್ಲಿಗೆ ಲೆಕ್ಕ. ಇದೇ ಕಾರಣಕ್ಕೆ ಬೆಳ್ಳಿ ದುಬಾರಿ. ಗೆಳೆಯರೆ, ಪ್ರಪಂಚದಲ್ಲಿ ನ್ಯಾಚುರಲ್ ಆಗಿ ಸಿಗುವ ಯಾವುದೇ ವಸ್ತು ಇದ್ರೂ ಕೂಡ ಕಡಿಮೆ ಪ್ರಮಾಣದಲ್ಲೇ ಸಿಗುತ್ತೆ ಹೊರತು ಜಾಸ್ತಿ ಪ್ರಮಾಣದಲ್ಲಿ ಸಿಗೋದಿಲ್ಲ. ಮಾನವ ನಿರ್ಮಿತ ವಸ್ತುಗಳು ಮಾತ್ರ ಅನ್ಲಿಮಿಟೆಡ್ ಆಗಿ ಸಿಗುತ್ತೆ. ಗಣಿಯಲ್ಲಿ ಸಿಕ್ಕ ಈ ಸಿಲ್ವರ್ ಓರ್ ಕಲ್ಲುಗಳು ನೇರವಾಗಿ ಕಾರ್ಖಾನೆಗೆ ಬರುತ್ತೆ. ಬೆಳ್ಳಿಯನ್ನು ಹೊರ ತೆಗಿಬೇಕು ಅಂದರೆ ಕಲ್ಲುಗಳನ್ನು ಪುಡಿ ಮಾಡಲೇಬೇಕು. ಕಲ್ಲನ್ನು ಕ್ರಷಿಂಗ್ ಮಷಿನ್ ಒಳಗಡೆ ಹಾಕಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಲೇಬೇಡಿ. ಈ ಕ್ರಷಿಂಗ್ ಮಷಿನ್ಗಳು ಎಷ್ಟು ಪವರ್ಫುಲ್ ಅಂತಂದ್ರೆ ಸಿಲ್ವರ್ ಓರ್ ಕಲ್ಲುಗಳನ್ನು ಪುಡಿ ಪುಡಿಯಾಗಿ ಮಾಡಿಬಿಡುತ್ತೆ, ಪೌಡರ್ ಹಂತಕ್ಕೆ ತಂದು ಬಿಡುತ್ತೆ. ಈ ಒಂದು ಪೌಡರ್ ಅಲ್ಲಿ ಬೆಳ್ಳಿನೂ ಇದೆ, ಜಿಂಕ್ ಇದೆ, ಸೀಸ ಇದೆ, ತಾಮ್ರನೂ ಇದೆ. ಈ ನಾಲ್ಕು ಲೋಹವನ್ನು ಹೇಗೆ ಬೇರ್ಪಡಿಸ್ತಾರೆ ಗೊತ್ತಾ? ನಾಲ್ಕು ಲೋಹವನ್ನು ಬೇರ್ಪಡಿಸೋದಕ್ಕೆ ಕಾರ್ಖಾನೆಯಲ್ಲಿ ವಿಶೇಷವಾದ ಕೆಮಿಕಲ್ ಸೊಲ್ಯೂಷನ್ಸ್ ಗಳನ್ನು ಬಳಸ್ತಾರೆ. ಲೋಹ ಎಲ್ಲ ಮಿಕ್ಸ್ ಆಗಿರುವ ಪುಡಿಗೆ ಕೆಮಿಕಲ್ ಸೊಲ್ಯೂಷನ್ಸ್ ಅನ್ನು ಸ್ಪ್ರೇ ಮಾಡಿದಾಗ ಬೆಳ್ಳಿ, ಜಿಂಕ್, ಸೀಸ, ತಾಮ್ರ ಎಲ್ಲ ಬೇರೆ ಬೇರೆ ಆಗುತ್ತೆ. ಸಿಲ್ವರ್ ಓರ್ ಕಲ್ಲಿನ ಮೇಲೆ ಈ ಕೆಮಿಕಲ್ ಸೊಲ್ಯೂಷನ್ ಸ್ಪ್ರೇ ಮಾಡಿದಾಗ ನಾಲ್ಕು ಲೋಹಗಳು ಯಾವುದಕ್ಕೂ ಮಿಕ್ಸ್ ಆಗದೆ ಸಪರೇಟ್ ಸಪರೇಟ್ ಆಗಿ ಬಿಡುತ್ತೆ. ನಾಲ್ಕು ಲೋಹಗಳು ಒಂದಕ್ಕೆ ಒಂದು ಅಂಟಿಕೊಳ್ಳದ ಹಾಗೆ ಈ ಕೆಮಿಕಲ್ ಮಾಡುತ್ತೆ. ಬೆಳ್ಳಿ ಪುಡಿ ಒಂದು ಕಡೆ ಹೋಗುತ್ತೆ, ಜಿಂಕ್ ಪುಡಿ ಮತ್ತೊಂದು ಕಡೆ ಹೋಗುತ್ತೆ, ಸೀಸ ತಾಮ್ರ ಕೂಡ ಮತ್ತೊಂದು ಕಂಟೈನರ್ಸ್ಗೆ ಹೋಗುತ್ತೆ. ಕಾರ್ಖಾನೆಯಲ್ಲಿ ಎಲ್ಲವೂ ಮಷಿನ್ಗಳೇ ನೋಡ್ಕೊಳ್ಳುತ್ತೆ. ಈ ಒಂದು ಪ್ರೊಸೆಸ್ ಮಷೀನಲ್ಲೇ ಮಾಡಬೇಕು. ಕಾರ್ಖಾನೆಯಲ್ಲಿ ಕೆಲಸದವರು ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಎಲೆಕ್ಟ್ರೋಲಿಸಿಸ್ ಪ್ರೊಸೆಸ್. ಬೇರ್ಪಟ್ಟ ಬೆಳ್ಳಿ ಪುಡಿಯಲ್ಲಿ ಸಾಕಷ್ಟು ಇಂಪ್ಯೂರಿಟೀಸ್ ಇರುತ್ತೆ, ಅಂದರೆ ಧೂಳು, ಮಣ್ಣು ಎಲ್ಲವೂ ಇರುತ್ತೆ. ಹಾಗಾಗಿ ಇದನ್ನು ಎಲೆಕ್ಟ್ರೋಲಿಸಿಸ್ ಪ್ರೊಸೆಸ್ ಮಷಿನ್ ಒಳಗಡೆ ಹಾಕ್ತಾರೆ. ಈ ಒಂದು ಮಷಿನ್ ಏನ್ ಮಾಡುತ್ತೆ ಅಂತಂದ್ರೆ ಬೆಳ್ಳಿಯ ಮೇಲೆ ವಿದ್ಯುತ್ ಕರೆಂಟ್ ಅನ್ನು ಹರಿಸುತ್ತೆ. ವಿದ್ಯುತ್ ಹರಿಸಿದ ಮೇಲೆ ಪ್ಯೂರ್ ಆಗಿರುವ ಬೆಳ್ಳಿ ಒಂದು ಕಡೆ ಹೋಗುತ್ತೆ, ಇಂಪ್ಯೂರಿಟೀಸ್, ಲೋ ಕ್ವಾಲಿಟಿ ಬೆಳ್ಳಿ ಮತ್ತು ಅದರಲ್ಲಿರುವ ಕಸ ಕಡ್ಡಿಗಳು ಮತ್ತೊಂದು ಕಡೆ ಜಾರುತ್ತೆ. ಈ ಒಂದು ಹಂತ ತುಂಬಾ ಮುಖ್ಯವಾದ ಹಂತ. ಇದರಲ್ಲಿ ಸ್ವಲ್ಪ ಇಂಪ್ಯೂರಿಟೀಸ್ ಪ್ಯೂರ್ ಆಗಿರುವ ಬೆಳ್ಳಿಗೆ ಸೇರಿಕೊಂಡರೆ ಬೆಳ್ಳಿಯ ಗುಣಮಟ್ಟ ತುಂಬಾ ಕಮ್ಮಿ ಆಗಿಬಿಡುತ್ತೆ. ಅಷ್ಟೇ ಅಲ್ಲ, ಬೆಳ್ಳಿಯ ಕಲರ್ ಕೂಡ ಸ್ವಲ್ಪ ಸ್ವಲ್ಪ ಕಪ್ಪಾಗುತ್ತೆ. ಹೊರಗಡೆ ಬಂದ ಶುದ್ಧ ಬೆಳ್ಳಿಯ ಪುಡಿಯನ್ನು ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಕರಗಿಸುವ ಯಂತ್ರ, ಮೆಲ್ಟಿಂಗ್ ಮಷಿನ್. ಗೆಳೆಯರೆ, ಕಾರ್ಖಾನೆಯಲ್ಲಿ 0.1 ಗ್ರಾಮ್ ಅಷ್ಟು ಬೆಳ್ಳಿ ಪುಡಿ ಎಲ್ಲೂ ಕೂಡ ವೇಸ್ಟ್ ಆಗದಂತೆ ನೋಡ್ಕೊಂತಾರೆ. ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಅಥವಾ ಕೆಲಸಗಾರರು ಕೂಡ ವಿಶೇಷವಾದ ಒಂದು ಗ್ಲೌಸ್ ಹಾಕೊಂಡಿರ್ತಾರೆ. ಈ ಒಂದು ಗ್ಲೌಸಿಗೆ ಬೆಳ್ಳಿ ಪುಡಿ ಅಂಟೋದಿಲ್ಲ, ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಗ್ಲೌಸಿಗೆ ಏನಾದ್ರೂ ಬೆಳ್ಳಿ ಪುಡಿ ಅಂಟ್ಬಿಟ್ರೆ ಲಾಸ್ ಆಗುತ್ತೆ ಅಂತ.
ಬೆಳ್ಳಿ ಪುಡಿಯನ್ನು ಕರಗಿಸುವ ಯಂತ್ರಕ್ಕೆ ಬೆಳ್ಳಿ ಪುಡಿಯನ್ನು ಹಾಕ್ತಾರೆ. ಈ ಒಂದು ಮೆಲ್ಟಿಂಗ್ ಮಷಿನ್ಗಳು ಬೆಳ್ಳಿ ಪುಡಿನ 1000 ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚು ಡಿಗ್ರಿಯಲ್ಲಿ ಕುದಿಸುತ್ತೆ. ಸ್ವಲ್ಪ ಸಮಯದಲ್ಲಿ ಬೆಳ್ಳಿ ಪುಡಿ ರೆಡ್ ಮತ್ತು ಗೋಲ್ಡನ್ ಲಿಕ್ವಿಡ್ ಆಗಿ ಬದಲಾಗುತ್ತೆ. ಬೆಳ್ಳಿ ಪುಡಿ ಮೆಲ್ಟ್ ಆಗಿ ಲಿಕ್ವಿಡ್ ಆಗಿ ಬದಲಾದ ನಂತರ ಲಿಕ್ವಿಡ್ ಅನ್ನು ಮೋಲ್ಡ್ ಒಳಗೆ ಹಾಕ್ತಾರೆ. ಈ ಸಿಲ್ವರ್ ಮೋಲ್ಡ್ಸ್ ಗಳಿಗೆ ಮತ್ತೊಂದು ಹೆಸರಿದೆ, ಇದನ್ನು ಇಂಗೋಟ್ ಅಂತ ಕರೀತಾರೆ. ಈ ಒಂದು ಇಂಗೋಟ್ ಮೋಲ್ಡ್ ಅಲ್ಲಿ ಕೇವಲ ಬೆಳ್ಳಿಯನ್ನು ಮಾತ್ರ ತಯಾರಿಸೋದಕ್ಕೆ ಸಾಧ್ಯ. ಕೇವಲ ಬೆಳ್ಳಿಗೆ ಮಾತ್ರ ತಯಾರಿಸಿರುವ ಒಂದು ಮೋಲ್ಡ್ ಅಂತ ಹೇಳಿದರೂ ತಪ್ಪಾಗಲ್ಲ. ಸುಮಾರು 20ರಿಂದ 40 ನಿಮಿಷದಲ್ಲಿ ಮೋಲ್ಡ್ ಒಳಗೆ ಲಿಕ್ವಿಡ್ ಇಂದ ಮತ್ತೆ ಸಿಲ್ವರ್ ಆಗಿ ಬದಲಾಗುತ್ತೆ. ಗೆಳೆಯರೆ, ಕಾರ್ಖಾನೆಯಲ್ಲಿ ಕೇವಲ ಒಂದೇ ರೀತಿಯ, ಒಂದೇ ತೂಕದ, ಒಂದೇ ಗಾತ್ರದ ಮೋಲ್ಡ್ಗಳು ಇರೋದಿಲ್ಲ. 1 ಕೆಜಿ ಮೋಲ್ಡ್ಗಳು ಇರುತ್ತೆ, 2 ಕೆಜಿ ಮೋಲ್ಡ್ ಇರುತ್ತೆ, 5 ಕೆಜಿ ಮೋಲ್ಡ್ ಇರುತ್ತೆ, ಅಷ್ಟೇ ಯಾಕೆ 100 ಕೆಜಿ ಮೋಲ್ಡ್ ಇರುತ್ತೆ, 500 ಕೆಜಿಯ ಮೋಲ್ಡ್ ಕೂಡ ಇರುತ್ತೆ. ಎಲ್ಲಾ ರೀತಿಯ ಮೋಲ್ಡ್ ಅಲ್ಲೂ ಕೂಡ ಬೆಳ್ಳಿಯನ್ನು ತಯಾರು ಮಾಡ್ತಾರೆ. ಗೆಳೆಯರೇ, ನೀವು ನೋಡ್ತಾ ಇದ್ದೀರಲ್ವಾ, 1 ಕೆಜಿ ತೂಕದ ಮೋಲ್ಡ್ ಅಲ್ಲಿ ತಯಾರಾಗಿರುವ 1 ಕೆಜಿ ತೂಕದ ಬೆಳ್ಳಿ. ಇದು ನೋಡಿ ಎಷ್ಟು ಉದ್ದವಾಗಿದೆ ಬೆಳ್ಳಿ. ಇದು ಎಷ್ಟು ಕೆಜಿ ಇರಬಹುದು ಒಂದು ಸಲ ಥಿಂಕ್ ಮಾಡಿ ನೋಡಿ. ಬರೋಬ್ಬರಿ 150 ಕೆಜಿ ತೂಕ ಇದೆ. 150 ಕೆಜಿಯ ಒಂದೇ ಒಂದು ಮೋಲ್ಡ್ ಅಲ್ಲಿ ತಯಾರಾಗಿರುವ ಈ ಒಂದು ಬೆಳ್ಳಿ. ಮೋಲ್ಡ್ಗಳಿಂದ ಹೊರತೆಗೆದ ಬೆಳ್ಳಿಯನ್ನು ಸಿಲ್ವರ್ ಬಾರ್ಸ್ ಅಂತ ಕರೀತಾರೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಪಾಲಿಶಿಂಗ್ ಮಷಿನ್ಗಳು. ಈ ಸಿಲ್ವರ್ ಬಾರ್ಸ್ಗಳು ತುಂಬಾ ಡಲ್ ಆಗಿ ಇರುತ್ತೆ ಮತ್ತು ಶೇಪ್ ಕೂಡ ಅಷ್ಟು ಚೆನ್ನಾಗಿ ಬಂದಿರಲ್ಲ. ಶೇಪ್ ಚೆನ್ನಾಗಿ ಬಂದಿಲ್ಲ, ಶೈನಿಂಗ್ ಇಲ್ಲ ಅಂದ್ರೆ ಯಾರು ಕೂಡ ಖರೀದಿ ಮಾಡಲ್ಲ. ಪಾಲಿಶ್ ಮಾಡೋದಕ್ಕೆ ಯಾವುದೇ ರೀತಿಯ ಮಾಡರ್ನ್ ಆಟೋಮೆಟಿಕ್ ಮಷಿನ್ಸ್ ಗಳನ್ನು ಬಳಸೋದಿಲ್ಲ, ಕೈಯಲ್ಲೇ ಪಾಲಿಶ್ ಮಾಡ್ತಾರೆ. ಮಷೀನ್ ಅಲ್ಲಿ ಪಾಲಿಶ್ ಮಾಡಿದ ಮೇಲೆ ಪಾಲಿಶ್ ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಸಿಲ್ವರಿನ ಬೆಲೆ ಕಮ್ಮಿ ಆಗುತ್ತೆ. ನಂತರ ಬೆಳ್ಳಿ ಪಳ ಪಳ ಹೊಳೆಯಲು ಶುರು ಆಗುತ್ತೆ. ಬೆಳ್ಳಿಯ ಬಾರ್ಸ್ಗಳು ಸಂಪೂರ್ಣವಾಗಿ ರೆಡಿಯಾಗಿದೆ. ಬೆಳ್ಳಿ ನೀಟಾಗಿ ಪ್ಯಾಕ್ ಆಗಿ ಎಲ್ಲೆಲ್ಲಿ ಬೆಳ್ಳಿ ಹೋಗಿ ಸೇರಬೇಕೋ ಅಲ್ಲಿಗೆ ಹೋಗಿ ತಲುಪುತ್ತೆ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿದೆ, ಫೇಕ್ ಸಿಲ್ವರ್ ಮತ್ತು ಒರಿಜಿನಲ್ ಸಿಲ್ವರ್ ಎರಡೂ ಕೂಡ ಮಾರುಕಟ್ಟೆಯಲ್ಲಿ ಮಾರಾಟ ಆಗುತ್ತೆ. ಈ ಫೇಕ್ ಸಿಲ್ವರ್ ಅನ್ನು ಕಂಡು ಹಿಡಿಯೋದು ತುಂಬಾ ಸುಲಭ, ಕೇವಲ 1 ಸೆಕೆಂಡ್ ಕೆಲಸ ಮಾತ್ರ ಅಷ್ಟೇ. ಗೆಳೆಯರೆ, ಒರಿಜಿನಲ್ ಸಿಲ್ವರ್ ಮ್ಯಾಗ್ನೆಟ್ಗೆ ಅಂಟಿಕೊಳ್ಳಲ್ಲ, ಫೇಕ್ ಸಿಲ್ವರ್ ಮ್ಯಾಗ್ನೆಟ್ಗೆ ಅಂಟುತ್ತೆ. ಈ ಫೇಕ್ ಸಿಲ್ವರ್ ಮ್ಯಾಗ್ನೆಟ್ಗೆ ಯಾಕೆ ಅಂಟುತ್ತೆ ಅಂತಂದ್ರೆ, ಈ ಫೇಕ್ ಸಿಲ್ವರ್ ಅಲ್ಲಿ ತಾಮ್ರ, ನಿಕಲ್, ಕಬ್ಬಿಣ ಮಿಕ್ಸ್ ಮಾಡಿ ಬೆಳ್ಳಿಯನ್ನು ತಯಾರಿಸಿರ್ತಾರೆ, ಅದಕ್ಕೆ ಮ್ಯಾಗ್ನೆಟ್ಗೆ ಅಂಟುತ್ತೆ. ನೀವು ಒಂದು ಸಲ ಈ ಟೆಸ್ಟ್ ಅನ್ನು ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಗೆಳೆಯರೆ, ಬೆಳ್ಳಿ ಪ್ರಕೃತಿ ಕೊಟ್ಟ ಸಂಪತ್ತು ಮತ್ತು ಮಾನವನ ಶ್ರಮ ಎರಡೂ ಸೇರಿದ್ರೆ ಮಾತ್ರ ಬೆಳ್ಳಿ ಹೊರಗಡೆ ಬರೋದು. ಗೆಳೆಯರೆ, ಈಗ ನೀವು ಹೇಳಿ, ಬೆಳ್ಳಿ ಕಾರ್ಖಾನೆಯ ಪ್ರಯಾಣದ ವಿಡಿಯೋ ಹೇಗಿತ್ತು? ಮುಂಬರುವ ವಿಡಿಯೋಗಳಲ್ಲಿ ಯಾವ ಕಾರ್ಖಾನೆಯ ಪ್ರಯಾಣವನ್ನು ನೀವು ನೋಡಲು ಬಯಸುತ್ತೀರಾ? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ನಾನು ಈ ಹಿಂದೆ ಮಾಡಿರುವ ಕಾರ್ಖಾನೆ ವಿಡಿಯೋಗಳನ್ನು ನೀವಿನ್ನೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಿಡಿಯೋದ ಲಿಂಕ್ ಇರುತ್ತೆ, ಒಂದು ಸಲ ಚೆಕ್. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ನಿಮ್ಮ ಮುಂದೆ ಮತ್ತೊಂದು ಹೊಸ ವಿಡಿಯೋದ ಜೊತೆ ಬರ್ತೇನೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ಈ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.